ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ರಾಜ್ಯ ಸರ್ಕಾರದಿಂದ ರೈತನಿಗೆ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಇವತ್ತು ಬುಧವಾರ ಇವತ್ತು ಕೂಡ ರೈತನ ಬ್ಯಾಂಕಿನ ಅಕೌಂಟಿಗೆ ಬೆಳೆ ವಿಮೆ ಪರಿರಹಣ ಜಮಾ ಆಗಿರುವಂತದ್ದು ಬೆಳೆ ವಿಮೆ ಪರಿಹಾರ ಹಣ ರೈತರ ಬ್ಯಾಂಕಿನ ಅಕೌಂಟ್ಗೆ ನೇರವಾಗಿ ಜಮಾ ಆಗಿರುವಂತದ್ದು ಇಲ್ಲಿ ಆಲ್ರೆಡಿ ಅನೇಕ ರೈತರಿಗೆ ಬೆಳೆ ವಿಮೆ ಪರಿಹಾರ ಹಣ ಜಮಾ ಆಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಳೆ ವಿಮೆ ಪರಿಹಾರಕ್ಕೆ ಕೋರಿ ಅರ್ಜಿಯನ್ನು ಹಾಕಿದ ರೈತರಿಗೆ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಬೆಳೆ ವಿಮೆ ಹಣ ಜಮಾ ಆಗಿರುವಂತದ್ದು ಸೊ ಹಾಗಾದ್ರೆ ಯಾವೆಲ್ಲ ರೈತರಿಗೆ ಎಷ್ಟು ಹಣ ಎಷ್ಟು ಜನ ರೈತರಿಗೆ ಬೆಳೆ ವಿಮೆ ಪರಿಹಾರ ಹಣ ಜಮಾ ಆಗಿದೆ ಹಾಗೆಯೇ ಇವತ್ತು ಯಾವೆಲ್ಲ ರೈತರಿಗೆ ಬೆಳೆ ವಿಮೆ ಪರಿಹಾರ ಹಣ ಜಮಾ ಆಗುತ್ತೆ ಹಾಗೆ ಒಂದು ವೇಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಪರಿಹಾರ ಹಣ ಜಮ ಆಗಿಲ್ಲ ಅಂದ್ರೆ ಸ್ಟೇಟಸ್ ನ ಚೆಕ್ ಮಾಡುವುದು ಹೇಗೆ ಹಾಗೆ ಒಂದು ವೇಳೆ ನಿಮ್ಗೆ ಜಮಾ ಆಗಿಲ್ಲ ಅಂದ್ರೆ ಏನಕ್ಕೆ ಜಮಾ ಆಗಿಲ್ಲ ಏನು ರೀಸನ್ ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ತಿಳಿಸ್ಕೊಳ್ತೀನಿ ಸೊ ಯಾವೆಲ್ಲ ರೈತರು ಬೆಳೆ ವಿಮೆಗೆ ಅರ್ಜಿನ ಹಾಕಿದ್ರು ಸೊ ಯಾರು ಅರ್ಜಿ ಹಾಕಿಲ್ಲ ಅವ್ರು ಕೂಡ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ರಾಜ್ಯ ಸರ್ಕಾರ ಕೊಟ್ಟಿದೆ ಸೊ ಬನ್ನಿ ಶುರು ಮಾಡೋಣ ಮುಂಚೆ ನೀವಿನ್ನು ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬಿಲ್ ಬಟನ್ ಒತ್ತಿ ಸೊ ನಾನು ಯಾವುದೋ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೋಡಬಹುದು ಬನ್ನಿ ವಿಡವನ್ನು ಶುರು ಮಾಡೋಣ ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆ ವಿಮೆ ಹಾಗೂ ಬೆಳೆ ಹಾನಿ ಸೇರಿದಂತೆ ಎರಡು ಲಕ್ಷದ ಮೂವತ್ತಾರು ಸಾವಿರದ ಒಂಬೈನೂರ ಒಟ್ಟು ಆರುನೂರ ಅರವತ್ತೇಳು ಕೋಟಿ ಪರಿಹಾರವನ್ನು ನೀಡಲಾಗಿದೆ ಹೌದು ರಾಜ್ಯ ಸರ್ಕಾರದಿಂದ ಕಲಬುರಗಿ ಜಿಲ್ಲೆಯ ರೈತರಿಗೆ ಬೆಳೆ ವಿಮಾ ಪರಿಹಾರ ರೈತರ ಬ್ಯಾಂಕಿನ ಅಕೌಂಟ್ಗೆ ನೇರವಾಗಿ ಜಮಾ ಆಗಿರುವಂತದ್ದು ಹೌದು ಇಲ್ಲಿ ತೊಗರಿ ಬೆಳೆ ಹೆಸರು ಉದ್ದು ಸೋಯಾಬೀನ್ ಹತ್ತಿ ಹಾಗೂ ಇತರ ಬೆಳೆಗಳನ್ನು ಬೆಳೆದಿದ್ದ ಕಲಬುರಗಿ ಜಿಲ್ಲೆಯ ಒಟ್ಟು ಎರಡು ಲಕ್ಷದ ನಾಲ್ಕು ಸಾವಿರದ ಎಪ್ಪತ್ಮೂರು ರೈತರು ಬೆಳೆ ವಿಮೆ ಸ್ಕೀಮ್ ಅಡಿಯಲ್ಲಿ ಬೆಳೆ ವಿಮೆ ಪರಿಹಾರ ಕೋರಿ ಅರ್ಜಿ ಹಾಕಿದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೋಂದಾವಣಿ ಮಾಡಿಕೊಂಡಿದ್ದು ಇವರಿಗೆ ಐನೂರ ಎಪ್ಪತ್ತೈದು ಕೋಟಿ ಬೆಳೆ ವಿಮಾ ಪರಿಹಾರ ಹಣ ಮಂಜೂರು ಹೌದು ಈಗಾಗಲೇ ಬಿಡುಗಡೆ ಮಾಡಲಾಗಿದೆ ಎಂದು ಸಚಿವ ಪ್ರಿಯಾಂಕ ಖರ್ಗೆ ಅವರು ಮಾಹಿತಿಯನ್ನು ಕೊಟ್ಟರುವಂತಹದ್ದು ಹೌದು ಸೊ ಜಿಲ್ಲೆಯ ಒಂಬತ್ತು ಸಾವಿರದ ಎಂಬತ್ತೊಂಬತ್ತು ರೈತರಿಗೆ ನೂರ ಎಂಟು ಕೋಟಿ ಹಣವನ್ನು ಮಂಜೂರು ಮಾಡಲಾಗಿದೆ ಎಂದು ಸಚಿವರು ಮಾಹಿತಿಯನ್ನು ಸೊ ಇಲ್ಲಿ ಸೊ ಯಾವೆಲ್ಲ ರೈತರಿಗೆ ಇನ್ನು ಕೂಡ ಬೆಳೆ ವಿಮೆ ಪರಿಹಾರ ಹಣ ಬಂದಿಲ್ವೋ ಸೊ ರೈತರು ತುಂಬಾ ಸುಲಭವಾಗಿ ಸಂರಕ್ಷಣಾ ಪೋರ್ಟಲ್ ಗೆ ಭೇಟಿ ಕೊಟ್ಟು ತುಂಬಾ ಸುಲಭವಾಗಿ ತಮ್ಮ ಪೇಮೆಂಟ್ ಸ್ಟೇಟಸ್ ನ ಚೆಕ್ ಮಾಡಬಹುದು ಇವತ್ತು ಕೂಡ ಬಾಕಿ ಉಳಿದ ರೈತರಿಗೆ ಯಾವೆಲ್ಲ ರೈತರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬೆಳೆ ವಿಮೆ ಪರಿಹಾರ ಕೋರಿ ಅರ್ಜಿನ ಹಾಕಿದರು ಅಂತಹ ರೈತರಿಗೆ ಇವತ್ತು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಡಿಬಿಟಿ ಮೂಲಕ ಬೆಳೆ ವಿಮೆ ಪರಿಹಾರ ಹಣ ಜಮಾ ಆಗುವಂತದ್ದು ಸೊ ಸದ್ಯಕ್ಕೆ ಈಗ ಶಿವಮೊಗ್ಗ ಮತ್ತು ಕಲಬುರಗಿ ಜಿಲ್ಲೆಗೆ ಬೆಳೆ ವಿಮೆ ಪರಿಹಾರ ಹಣ ಜಮಾ ಆಗಿರುವಂತದ್ದು ಸೊ ಇವತ್ತು ಕೂಡ ಬಾಕಿ ಉಳಿದ ರೈತರಿಗೆ ಜಿಲ್ಲೆಗಳು ಕೂಡ ಇವತ್ತು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ರೈತರ ಅಕೌಂಟ್ ಗೆ ನೇರವಾಗಿ ಹಣ ಜಮಾ ಆಗುವಂತದ್ದು ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ ಸ್ಟೇಟಸ್ ನ ಚೆಕ್ ಮಾಡೋದು ಹೇಗೆ ಅಂದ್ರೆ ಸ್ನೇಹಿತರೆ ಈ ವೆಬ್ಸೈಟ್ ನ ಮೂಲಕ ತಮ್ಮ ಬೆಳೆ ವಿಮೆ ಪರಿಹಾರ ಹಣ ಜಮಾ ಆಗಿದೆಯೋ ಆಗಿಲ್ವೋ ಒಂದು ವೇಳೆ ಜಮಾ ಆಗಿದ್ರೆ ಎಷ್ಟು ಹಣ ಜಮಾ ಆಗಿದೆ ಯಾವ ಬ್ಯಾಂಕಿನ ಗೆ ಈ ಬೆಳೆ ವಿಮೆ ಪರಿಹಾರ ಹಣ ಜಮಾ ಆಗಿದೆ ಯಾವ ಡೇಟಿಗೆ ಜಮಾ ಆಗಿದೆ ಎನ್ನುವ ಕಂಪ್ಲೀಟ್ ಮಾಹಿತಿ ನೀವು ನೋಡಬಹುದು ಒಂದು ವೇಳೆ ನಿಮಗೆ ಬೆಳೆ ವಿಮೆ ಪರಿಹಾರ ಹಣ ಜಮಾ ಆಗಿಲ್ಲ ಅಂದ್ರೆ ಏನಕ್ಕೆ ಜಮಾ ಆಗಿಲ್ಲ ನೀವು ಸಲ್ಲಿಸಿರುವ ಅಪ್ಲಿಕೇಶನು ಏನಕ್ಕೆ ರಿಜೆಕ್ಟ್ ಆಗಿದೆ ಎನ್ನುವ ಕಂಪ್ಲೀಟ್ ಮಾಹಿತಿ ಈ ವೆಬ್ಸೈಟ್ನ ಮೂಲಕ ಪ್ರತಿಯೊಬ್ಬ ರೈತ ಕೂಡ ತುಂಬ ಸುಲಭವಾಗಿ ತಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು ಸೊ ಈ ವೆಬ್ಸೈಟ್ನ ಒಬ್ಬ ಮಾಡಿಕೊಳ್ಳಿ ಈ ವೆಬ್ಸೈಟ್ನ ಲಿಂಕ್ ಅನ್ನಬೇಕಾರೆ ಬಾಟಮಲ್ಲಿ ಕೊಟ್ಟಿರ್ತೀನಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಪೇಜ್ ಡೈರೆಕ್ಟಾಗಿ ಈ ರೀತಿಯಾಗಿ ಓಪನ್ ಆಗುತ್ತೆ ಸೊ ಈ ರೀತಿಯಾಗಿ ಓಪನ್ ಆದಮೇಲೆ ನಂತರ ಇಲ್ಲಿ ಕಾಣ್ತೀವಿ ಬಾಟಮಲ್ಲಿ ಚೆಕ್ ಸ್ಟೇಟಸ್ ಅಂತ ಈ ಚೆಕ್ ಸ್ಟೇಟಸ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿಕೊಡಿ ಸ್ನೇಹಿತರೆ ನಂತರ ನಿಮಗೆ ಈ ರೀತಿಯಾಗಿ ಇನ್ನೊಂದು ಪೇಜ್ ಓಪನ್ ಆಗುತ್ತೆ ಸೊ ಇಲ್ಲಿ ಬಂದು ನೀವು ಈ ಬೆಲೆ ವಿಮೆ ಹಣಕ್ಕೆ ಅರ್ಜಿ ಹಾಕಿದಾಗ ಸಿಕ್ಕಿರುವಂಥ ಪ್ರೊಪೋಸಲ್ ನಂಬರ್ನ ಎಂಟ್ರಿ ಮಾಡಿಕೊಳ್ಳಿ ಅಥವಾ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿಕೊಳ್ಳಿ ಅಥವಾ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿಕೊಳ್ಳಿ ಸೊ ಇದರಲ್ಲಿ ಯಾವ್ದಾದ್ರು ಒಂದನ್ನು ಎಂಟ್ರಿ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಕ್ಯಾಪ್ಚರ್ ನಂಬರ್ನ ಎಂಟ್ರಿ ಮಾಡಿಕೊಂಡು ನಂತರ ಮುಂದೆ ಬರುವಂಥ ಸರ್ಚ್ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದಾಗ ನಿಮ್ಮ ಬೆಲೆ ವಿಮೆ ಪರಿಹಾರ ಸ್ಟೇಟಸ್ ಮೊಬೈಲಲ್ಲೇ ಓಪನ್ ಆಗುತ್ತೆ ಸೊ ಇಲ್ಲಿ ಎಷ್ಟು ಹಣ ಜಮ ಆಗಿದೆ ಯಾವ ಬ್ಯಾಂಕಿನ ಅಕೌಂಟಿಗೆ ಜಮಾಗಿದೆ ಯಾವ ಡೇಟಿಗೆ ಜಮಾಗಿದೆ ಒಂದು ವೇಳೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದ್ರೆ ನಿಮ್ಮ ಅಪ್ಲಿಕೇಶನನ್ನು ಯಾರು ರಿಜೆಕ್ಟ್ ಮಾಡಿರೋದು ಏನೋ ಕಂಪ್ಲೀಟ್ ಮಾಹಿತಿ ಈ ವೆಬ್ಸೈಟ್ ಮೂಲಕವೇ ಪ್ರತಿಯೊಬ್ಬ ರೈತ ಕೂಡ ತಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಬೋದು ಸೊ ಇಲ್ಲಿ ಯಾವ ರೈತರು ತಮಗೆ ಇನ್ನೂ ಬೆಲೆ ವಿಮೆ ಪರಿಹಾರ ಬಂದಿಲ್ಲ ಅಂತ ಇದ್ದರೂ ಈ ವೆಬ್ಸೈಟ್ ಮೂಲಕ ತುಂಬ ಈಸಿಯಾಗಿ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಬೋದು ಇದಕ್ಕೆ ನೀವು ಯಾವುದೇ ಕೃಷಿ ಕೇಂದ್ರಕ್ಕೆ ಹೋಗುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ ಸೊ ಈ ರೀತಿಯಾಗಿ ಪ್ರತಿಯೊಬ್ಬ ರೈತ ಕೂಡ ತುಂಬ ಸುಲಭವಾಗಿ ಚೆಕ್ ಮಾಡ್ಬೋದು ಸೊ ಈ ಮಾಹಿತಿ ಬೆಳೆ ವಿಮೆ ಪರಿಹಾರ ಬಂದಿಲ್ಲ ಅಂತ ಇರೋ ರೈತರಿಗೆ ಒಂದು ಒಳ್ಳೆಯ ಮಾಹಿತಿ ಅಂತಲೇ ಹೇಳಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ನಿಮ್ಮ ಫೇಸ್ಬುಕ್ ವಾಟ್ಸಪ್ ಮೂಲಕ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ